ಅದಾವ್ರಿ ನಾ ಡ್ರೈವರ್ದನ್ರಿ ಮಾಲಕರು ಬಂದಾರ ಬರ್ಲಾಕತ್ತಿದಾರ್ರಿ ಈಗ ರೀ
ಸ್ವಲ್ಪ ಸ್ವಲ್ಪ ಜೋರು ಮಾತಾಡ್ರಿ.
ಲೋಗೋ ಮುಂದಕ್ಕೆ ಇಡ್ರಿ ಸರ ಸರ್
ಬರ್ಲಾಕತ್ತಿದಾರ ನಾ ಈಗ ಓಡ್ಕೊತ ಬಂದ್ ರೈತ ಸಂಘದವ್ರು ಬರತ್ತಂತ್ಲೆ ಗಾಡಿ ತಕೊಳ್ಬೇಕಂತ ಓಡ್ಕೊತ ಬರ್ಲಾಕತ್ತೀನಿ ರೀ. ಬರೋ ಟೈಮ್ದಾಗ ಬಡಿಯಾಕತ್ತೀರಿ. ಬಡಿಯಾಕತ್ತಂತ್ಲೆ ನಾ ಓಡಿ ಹೋದ್ರಿ ಅಲ್ಲಿ ಓಡಿ ಹೋಗ್ಬಿಡ್ದ ನಾ ಇಂತ ಒಂದು ಗಾಡಿಗೆ ಉರಿ ಹಚ್ಚಾರ್ರಿ. ಇಂಜನ್ ಅಂತೂ ಎಲ್ಲ ಸುಟ್ಟೋಗೈತ್ರಿ ನಮ್ಮದು.
ಎಷ್ಟು ಟನ್ ಕಬ್ಬಿತ್ರಿ?
ಇಪ್ಪತ್ತು ಟನ್ ಕಬ್ಬಿತ್ತು ರೀ ಇಂಜನ್ ಅಂತೂ ಏನೂ ಉಳ್ದಿಲ್ಲ ಸರ್.
ಹಾಂ.
ನಂದು ಓಡ್ಕೋತ ಹೋಗಂತ ನನಗೆ ಬಡ್ದಾರಿ ಕಾಲು ಸುಟ್ಟಾಕತ್ತೈತಿ
ಯಾ
ಯಾವ ಕಡೆಯಿಂದ ಬಂದ್ರಿ ರೈತ್ರಿ?
ರೈತರು ಇಲ್ಲಿಂದ ಬಂದಿರಿ. ನಾ ಇಂಜನ್ ತಗೋಬಿಡ್ದ ಇಳಿಗುಡ್ದ ಬಡಿಯಾಕತ್ರಿ ಅಟ್ರಾಗ ಕಸ್ಕೊಂಡು ಓಡಿ ಹೋದ್ರಿ ಅವರು ಒಂದು ಎಂಟು ಹತ್ತು ಮಂದಿ ಇದ್ದಾರೆ ನಾ ಒಬ್ಬ ರೀ ಅಲ್ಲಿ ಹಿಂದೆ ಇದ್ದಾರ್ರಿ, ಮುಂದೆ ಓಡ್ಕೊತ ಬಂದವ್ರು ಅಷ್ಟು ಮಂದಿ ಇಲ್ಲಿ ಫಸ್ಟಕ್ಕೆ ಮುಂದೆ ಇದ್ದಾರ್ರಿ ಆಯ್ತು ಹಿಂದಾಗಡೆ
ಎಷ್ಟು ಮಂದಿ ಇದ್ರಿ ಅಂದಾಜು? ಏಳು ಎಂಟು ಹತ್ತು ಮಂದಿ ಅಷ್ಟೇ ಇದ್ರು.
ಸ್ವಲ್ಪ ಜೋರ್ ಜೋರ್
ಓಡ್ಕೊತ ಬಂದ್ರಿ. ಬಡಿಗುಡ್ದ ನಾನು ಮುಂದೆ ಹೋಗಿ ಸಿಕ್ಕ ಸಿಕ್ಕಂತ ಅಲ್ಲಿ ಬಡಿಯಾಕತ್ರಿ ಕಸ್ ಏನಿಲ್ರಿ, ಅವ್ರು ದಣಿಗೆ ಮಾಡಾಕತ್ತಿದ್ರಿ.
ಏನ್ ಮಾಡಿದ್ರಿ ರೈತ ಇಲ್ಲಿ ಬಂದ ತಕ್ಷಣ ಏನ್ ಮಾಡಿದ್ರು?
ಅಲ್ಲಿ ದಣಿಗೆ ಮಾಡೋದಂದ್ರೆ ಗಾಡಿ ಕಡೆ ಬರ್ತಾರಂತೆ ಇಂಜನ್ ತೆಗಿಲಾಕ ಬಂದಿನ್ರಿ ಅಷ್ಟ್ರೊಳಗೆ ಓಡ್ಕೊತ ಬಂದವ್ರು ಹಿಂದೆ ಊರಿನ ಹಚ್ಕೊತ ಬಂದಾರ್ರಿ.
ಈಗ ನಿಮ್ಮ ಇಂಜನ್ ಕೂರಿ ಹಚ್ಬಿಟ್ರೇನ್ರಿ?
ಸುಟ್ಟೈತ್ರಿ ಸರ್ ನನ್ನ ಇಂಜನ್.
ಸರ್, ಇಲ್ಲಿ ಅನ್ನೋಕ ಅಲ್ಲಿ ಆ ಭಾಗಕ್ಕೂ ಉರಿ ಹಚ್ಚಿದ್ರಲ್ಲ, ಅಲ್ಲಿ ಯಾವ ಅಲ್ಲಿ ಯಾರು ಇದ್ರಿ?
ಇಲ್ಲಿ ಅಲ್ಲಿ ಆಮೇಲೆ ಸರ್, ಇಲ್ಲಿಂದ ಏಕ ಹಚ್ಕೊತ ಹೋಗಿದ್ದಾರೆ ಸರ್ ಅವ್ರು ರೌಂಡಪ್ ಆಗಿಬಿಟ್ರಿ ಎಲ್ಲ ರೌಂಡಪ್ ಎಲ್ಲಾ ಕಡೆ ಸುಡುದು ಎಲ್ಲ ಹಚ್ಕೊತ ಹೋಗಿದ್ದಾರೆ ಅವರು
ಅಲ್ಲ ಈ ಫ್ಯಾಕ್ಟ್ರಿ ಸಿಬ್ಬಂದಿಯವರು ಸೆಕ್ಯೂರಿಟಿ ಯಾರು ಇದ್ದಿದ್ದಿಲ್ಲನ್ರಿ?
ಸೆಕ್ಯೂರಿಟಿ ಅದು ಆ ಕಡೆ ಅಲ್ಲಿ ಮುಂದಿದ್ದಾರೆ. ಅವ್ರು ಕಲ್ಲು ಹೋಗಿಲ್ಲಕತ್ತಾರೆ. ಕಲ್ಲು ಹೋಗಿಲ್ಲದಂದೆ ಎಲ್ಲ ಓಡಿ ಹೋಗ್ಯಾರ ಸರ್ ಅವ್ರು
ಹಾಂ, ಅಲ್ಲ, ಇದು ಇದು ಪರ್ಟಿಕ್ಯುಲರ್ ನಿಮಗೆ ನಿಮ್ಗೆ ನೋಡಿದಾಗ ಯಾರು ಮಾಡ್ಯಾರ ಇದನ್ನ ಅಂತ ಅನ್ಸತ್ತೆ ನಿಮಗೆ?
ಮುಧೋಳ್ ರೈತ ಸಂಘ ರೀ.
ಹಾಂ ನಿಮ್ಮ ಹೆಸರೇನ್ರಿ ಅಣ್ಣ?
ನನ್ನ ಹೆಸರು ನರಸಪ್ಪ ಡ್ರೈವರ್ದನ್ರಿ ನಾನು ರೀ.